ಕಂದ, ಎಲ್ಲಿದೆಯೋ ಹಾವು? ಯಾವುದ್ರೊಳಗಿದೆ?
ಅಲ್ಲಿ.
ಎಲ್ಲಿ ಸರ್? ಅದಕ್ಕೇನೆ ಶೂಸು ಸ್ಲಿಪ್ಪರ್ ಯಾವುದು ಹೊರಗಡೆ ಬಿಡಬಾರ್ದು ಅಂತ ಹೇಳೋದು ಸರ್. ಅಮ್ಮ, ಚಾಕ್ಲೇಟ್ ಡಬ್ಬ ಇದ್ರೆ ಕೊಡ್ತೀರಾ? ಅದಕ್ಕೆ ಹೇಳೋದು ಯಾವಾಗಲೂ ಶೂಸು ಸ್ಲಿಪ್ಪರ್ ಯಾವುದು ಹೊರಗಡೆ ಬಿಡಬಾರ್ದು ಅಂತ. ನೋಡಿ, ಇದ್ರೊಳಗೆ ಬಂದ್ಬಿಟ್ಟಿದ್ಯಾ? ಇದ್ರೊಳಗೆ ಹೋಗುತ್ತೆ, ಮಕ್ಕಳು ಮರಿಗೆ ಗೊತ್ತಾಗಲ್ಲ. ಈಗೇನು ಮಾಡ್ತೀರಾ ನೀವು? ಶೂಸ್ನ ಕಾಲು ಹಿಂಗೆ ಹಾಕ್ತೀರಾ? ನೋಡಿ. ಹಿಂಗೆ ಬಂತು ಸರ್. ನಾಗರಾವ್ ಮರಿ ನೋಡಿ. ಕಂದ, ಬಾ ಬಾ ಬಮ್ಮ, ಹೊರಗಡೆ ಬಾ ಬಾ ಬಾ, ಹೊರಗಡೆ ಬಾ ಬಾ. ಭಾಳ ಹುಷಾರಾಗಿರ್ಬೇಕು ಸ್ನೇಹಿತರೆ. ಇದು ಮಳೆಗಾಲ ಚಳಿಗಾಲ ಆದ್ದರಿಂದ ಹಾವುಗಳಿಗೆ ಬೆಚ್ಚಗಿರೋ ಜಾಗ ಬೇಕು. ಈಗ ವೆದರ್ ತುಂಬ ತಣ್ಣಗಿರೋದ್ರಿಂದ ಹಾವುಗಳು ಬಂದು ಶೂಸು, ಸ್ಲಿಪ್ಪರು, ಶೂ ಬಾಕ್ಸು ಜೊತೆಗೆ ಬುಕ್ಸ್ಗಳ ಸಂದಿಲಿ, ಸೌದೆಗಳ ಸಂದಿಲಿ, ಕಾರ್ಪೆಟ್ ಅಡಿಯಲ್ಲಿ ಹೋಗಿ ಸೇರ್ಕೊಳ್ಳುತ್ತೆ. ದಯವಿಟ್ಟು ಶೂಸ್ ಹಾಕೋಬೇಕಾದ್ರೆ ಹುಷಾರಾಗಿ ಹಾಕ್ಕೊಳ್ಳಿ. ಶೂಸ್ನ ಮನೆ ಒಳಗಡೆ ಬಿಟ್ಕೊಳ್ಳಿ. ಏಕೆಂದರೆ ಸ್ಕೂಲ್ ಶುರು ಆಗಿದೆ, ಅರ್ಜೆಂಟಲ್ಲಿ ಮಕ್ಕಳು ಕಾಲು ಹಾಕ್ತಾರೆ. ಭಾಳ ಹುಷಾರಾಗಿರಿ. ಮಂಡ್ಲದಾವುಗಳು, ನಾಗರಾವುಗಳು, ಕಟ್ಟಾವುಗಳು ಎಲ್ಲ ಮರಿಗಳು ಈಚೆ ಬರ್ತಾಯಿದೆ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತೀನಿ, ಹುಷಾರಾಗಿರಿ, ಹುಷಾರಾಗಿ ಶೂಸ್ ಹಾಕ್ಕೊಳ್ಳಿ. ನಮಸ್ಕಾರ.